ಒಂದು ದಿನ ಚಿಕ್ಕಯ್ಯ, ಹೊನ್ನಯ್ಯ, ಮಲೆನಾಡ ಒಂದು ದಿನ ಚಿಕ್ಕಯ್ಯ ಹೊನ್ನಯ್ಯ ಮಾರಹರನನ್ನು ಬದುಕುತ್ತೀಯರೋ, ಮಾರಹರನನ್ನು ಬದುಕುತ್ತೀಯರೋ.
ತಮ್ಮ ಹೊನ್ನಯ್ಯ,
ಅಣ್ಣ ಚಿಕ್ಕಯ್ಯ,
ಅಪೂರ್ವವಾದಂತಹ ಜೋಡಿ,
ನಿಜವಾಗಿಯೂ ಹೌದು.
ಬಹುಶಃ ಬಹಳ ಅಪರೂಪವೋ ಏನು.
ಹಾ,
ಹಾಗಂತ ಹಿಂದೆ ಜೋಡಿ ಇಲ್ಲ ಅಂತಲ್ಲ,
ಎಂತೆಂತ ಜೋಡಿ ಎಲ್ಲ ಒಂದು ಕಾಲದಲ್ಲಿ ಇತ್ತು.
ಪುರಾಣ ಪುರುಷರು ಆಗಿ ಹೋದವರಿದ್ದಾರೆ.
ಹೌದಪ್ಪ.
ಆರಂಭದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಪು,
ಹ್ಮ್ ರಾವಣ ಕುಂಭಕರ್ಣ,
ಶಿಶುಪಾಲ ದಂತವಕ್ರ, ಒಬ್ಬರೇ ಇಬ್ಬರೇ ಹೇಳು,
ಹಾ, ಎಷ್ಟೋ ಮಂದಿ ಅಪೂರ್ವ ಸಹೋದರರು.
ನೂರಾರು ಮಂದಿ ಕೌರವರು.
ಹಾ,
ಹಾಗಾದರೆ ಅಂತಹ ಜೋಡಿಯೆಲ್ಲ ಅಳಿದು ಹೋದಂತಹ ಆ ಕಾಲ
ನಮಗೆ ಅಪ್ಪಿತಪ್ಪಿಯು ರಾಮ ಲಕ್ಷ್ಮಣ ಸುಂದಾಪ ಸುಂದರರು ಇವರು ನೆನಪಾಗುವುದಿಲ್ಲ.
ಅದು ಆಗುವುದೇ ಇಲ್ಲ ನಮಗೆ.
ಬೇಡವೇ ಬೇಡ.
ನಾವು ಯಾರ ಆದರ್ಶವನ್ನು ಅನುಸರಿಸಬೇಕೆಂದು ಗ್ರಹಿಸಿದ್ದೇವೋ ಹಾಗೆ ಅನುಸರಿಸಿ ನಾವು ಮಾಡಿ ತೋರಿಸಿದ್ದೇವೆ.
ಹಾ, ನೀನು ದುರ್ಯೋಧನನಾದರೆ ದುಶ್ಯಾಸನ.
ನೀನು ತಮ್ಮ ಅಣ್ಣ ತಮ್ಮಂದಿರು ಈ ಲೋಕದಲ್ಲಿ ಬಹಳ ಮಂದಿ ಇರಬಹುದು, ಆದರೆ ನಮ್ಮ ಹಾಗೆ ಯಾರು ಇರಲಾರರು.
ಅಣ್ಣ, ಹೌದು, ಸರಿ,
ನಾನು ಹಾಕಿದ ಗೆರೆಯನ್ನು ನೀನು ದಾಟಿದವನಲ್ಲ,
ಹೋಗು ಹೊಳ ಹಾರು ನೀನು.
ಅಂದಾಗ ಹಾರಿದವನೇ ನೀನು.
ಸರಿ.
ಹಾಗೆ ಅಣ್ಣ ಕುಡಿ ವಿಷ ಎಂದಾಗ
ಹ್ಮ್ ಕುಡಿಲಿಕ್ಕಾಗದವನು ಆಗುವವ ನೀನು.
ಅಂತಹ ಅಪೂರ್ವವಾದಂತಹ ಸಂಗಮ ಸ್ನೇಹ ಸಂಬಂಧ, ಮನಸ್ಸು ಮಾರ್ಗ ಒಂದೇ.
ದೇಹ ಎರಡಾದರೂ ನಿಜವಾಗಿ
ನಡೆವಾಗ ನುಡಿವಾಗ ಮುಡಿವಾಗ ಕುಡಿವಾಗ ಉಂಬಾಗ ತಿಂಬಾಗ ಕೊಂಬಾಗ ಆಟದಲ್ಲಿ ಪಾಠದಲ್ಲಿ ಕೂಟದಲ್ಲಿ ನೋಟದಲ್ಲಿ
ಇಬ್ಬರು ಒಂದೇ.
ಜೊತೆ ಜೊತೆಯಾಗಿರುವವರು.
ಸರಿ.
ಎಲ್ಲಿಗೆ ಹೋಗಬೇಕಾದರೂ ಏನನ್ನೇ ಮಾಡಬೇಕಾದರೂ ಸಮಾಲೋಚನೆ ಮಾಡದೆ ನಾವು ವ್ಯವಹರಿಸುವುದಿಲ್ಲ.
ಹಾ, ಹ್ಮ್
ಒಬ್ಬರೇ ಯಾವ ವ್ಯವಹಾರಕ್ಕೂ ನಿರ್ಣಯಕ್ಕೆ ಬರುವುದಿಲ್ಲ,
ತಮ್ಮ ಎಂಬ ಕಾರಣಕ್ಕಾಗಿ ಇವಳತ್ರ ಎಂತ ಕೇಳುವುದು ಆ ಭಾವನೆ ನಿನ್ನದ್ದಲ್ಲ.
ಇಲ್ಲವೇ ಇಲ್ಲ.
ಯಾವುದೇ ವಿಷಯವನ್ನು ತರ್ಕಿಸಬೇಕಾದ್ರೆ ಅಣ್ಣನನ್ನ ಕೇಳದೆ ಮುಂದುವರಿಯುವ ನಾನಲ್ಲ.
ಸರಿ, ಆ ಗುಣ ನಿನ್ನಲ್ಲಿ ಉಂಟು.
ಸರಿ ಅಣ್ಣ.
ತಮ್ಮ ಹೊನ್ನಯ್ಯ, ಯಾವನೇ ಒಬ್ಬ ಮನುಷ್ಯನಿಗಾದರೂ ಒಂದು ಗುರಿ ಅಂತ ಬೇಕು.
ಹ್ಮ್ ಸರಿ.
ಅಂತಹ ಗುರಿ ಇಲ್ಲದೆ ಇದ್ದರೆ ಬದುಕು ಚುಕ್ಕ ಹಾಗೆ ಆದೀತು.
ಹ್ಮ್ ನಾಲಿಕೆ ನಿಲ್ಲದ ಚುಕ್ಕಾಣಿ. ಹಾ,
ಆದರೆ ನಮಗೂ ಹಾಗೆಲ್ಲ ಒಂದು ಗುರಿ ಇದೆ.
ಸರಿ.
ಸರಿಯಾದಂತಹ ಗುರಿಯನ್ನು ಮುಟ್ಟುವಂತಹ ಗುರಿಕಾರರು ನಾವು ಬಿಲ್ಲಾಳುಗಳಿದ್ದೇವೆ.
ಹಾ, ಒಂದು ಕಾಲದಲ್ಲಿ ಬಿಲ್ಲಾಳುಗಳಲ್ಲಿ ಮೂವರು, ಅರಸಕೇಳ ಬಿಲ್ಲಾಳುಗಳಲ್ಲಿ ಮೂವರು, ಶ್ರೀರಾಮ.
ತಮ್ಮ ಸರಿ, ಹ್ಮ್
ರಾಮಚಂದ್ರನ ಚರಣಯುಗ, ನಿಸ್ಸೀಮ ಭೀಷ್ಮರ ಎದೆ, ದ್ರೋಣರ ಶಿರ ಕಂಪಿಸುವುದಂತೆ.
ಸರಿ. ಹ್ಮ್ ಆ ಸರಿ.
ಯಾಕೆ ಅಂತಹ ಬಿಲ್ಲಾಳುಗಳಿಗೂ ಒಂದೊಂದು ನ್ಯೂನ್ಯತೆ ಇತ್ತು.
ಯಾಕೆ? ಹ್ಮ್ ಅಲ್ವೇ ಹೇಳು.
ಆದರೆ ಈ ಅಪೂರ್ವ ಸಹೋದರರಿಗೆ ಯಾವುದೇ ನ್ಯೂನ್ಯತೆ ಇಲ್ಲ.
ಹ್ಮ್ ಆ ಇಲ್ಲವೇ ಇಲ್ಲ.
ಎಟ್ಟ ಗುರಿ ತಪ್ಪಿದುಂಟ?
ಅಂತೆ ಮುಟ್ಟಬೇಕು. ಖಂಡಿತ ಇಲ್ಲವೇ ಇಲ್ಲ.
ಸರಿ.
ಒಂದು ವೇಳೆ ತಪ್ಪುವ ಹಾಗಿದೆ ಅಂತಾದರೆ ಮತ್ತೊಂದು ಗುರಿಯನ್ನು ನಾವು ಹೂಡುವವರಿದ್ದೇವೆ.
ಹ್ಮ್ ನಿಜ.
ತಮ್ಮ ಹೊನ್ನಯ್ಯ, ಹೊಳೆನಾಡಿನಲ್ಲಿ ನಾವೀಗ ಇದ್ದೇವೆ.
ಅಣ್ಣ. ಸರಿ.
ಆದರೆ ಈ ಹೊಳೆನಾಡಿನಲ್ಲಿ ಇದ್ದವರೇನು ನಾವು?
ಅಲ್ಲವೇ ಅಲ್ಲ.
ಮೊದಲಿದ್ದ ಸ್ಥಿತಿ ಯಾವುದು?
ಉಳ್ಳಾಲದೊಳಗಂದು ಕೈದ ಕಾರ್ಯಕ್ಕೆ ನಮ್ಮ ಉಳ್ಳಾಲದೊಳಗಂದು ಕೈದ ಕಾರ್ಯಕ್ಕೆ ನಮ್ಮ, ಕೈದ ಕಾರ್ಯಕ್ಕೆ ನಮ್ಮ ಅಟ್ಟಿದರು ಗಡಿಯಿಂದ ತಮ್ಮ, ಅಟ್ಟಿದರು ಗಡಿಯಿಂದ ತಮ್ಮ, ಇಲ್ಲಾಗ ಆದರೂ ಬೆದರಿ ಬಂದೆವು ನಾವು, ಇಲ್ಲಾಗ ಆದರೂ ಬೆದರಿ ಬಂದೆವು ನಾವು, ಉಲ್ಲಾಳ ತೊರೆದು ನಿಂದೆವು ನಾವು. ಉಳ್ಳಾಲದೊಳಗಂದು ಕೈದ ಕಾರ್ಯಕ್ಕೆ ನಮ್ಮ.
ಈಗ ನಾವು ಈ ಹೊಳೆನಾಡಿನಲ್ಲಿ ಇದ್ದೇವೆ.
ಮೊದಲು ನಾವಿಲ್ಲಿದ್ದವರಲ್ಲ.
ಈಗ ಇದ್ದೇವೆ ಎನ್ನುವ ಅರ್ಥ ಅದೇ ಅಲ್ವೇ?
ಸರಿ.
ನಾವು ಮೊದಲಿದ್ದವರಲ್ಲ.
ಹ
ಹೊಳೆನಾಡಿನಲ್ಲಿ ಬಂದು ಮನೆ ಮಾಡಿದ್ದೇವೆ,
ಹ್ಮ್ ಕೇವಲ ಮನೆ ಮಾತ್ರ.
ಸ್ವಲ್ಪ ಆಕ್ರಮಣವನ್ನು ಮಾಡಿದ್ದೇವೆ,
ಅದರಲ್ಲಿ ಎತ್ತದ ಕೈ ಹೋದ ಹೋದಲ್ಲಿ ಆಕ್ರಮಣ ಮಾಡ್ಲಿಕ್ಕೆ ನೀನು.
ಸಕ್ರಮ ಆಗಿದೆ.
ಹೌದು,
ಸ್ವಲ್ಪ ತೋಟವನ್ನು ಮಾಡಿದ್ದೇವೆ, ಬೇಸಾಯವನ್ನು ಮಾಡಿದ್ದೇವೆ.
ನಿಜ. ಹಾ
ಕೃಷಿಕರು ಹೌದು ನಾವು, ಕೇವಲ ಗುರಿಕಾರರು ಮಾತ್ರ ಅಲ್ಲ.
ಹೌದು. ಹ್ಮ್ ಅಣ್ಣ,
ತಮ್ಮ, ನಾವಿದ್ದದ್ದು ಮೊದಲು ಉಳ್ಳಾಳದಲ್ಲಿ.
ತುಳುನಾಡ ಪ್ರಾಂತ್ಯದಲ್ಲಿ.
ಆ ಸೀಮೆಯಲ್ಲಿದ್ದಂತಹ ನಾವು, ಅಲ್ಲಿರಬೇಕಾದಂತಹ ನಾವು ಈ ಹೊಳೆನಾಡಿಗೆ ಯಾಕೆ ಬಂದೆವು?
ಹ್ಮ್ ಯಾಕೆ?
ಆ ಉಳ್ಳಾಳದ ಬಳ್ಳಾಳರು ನಾವು ಮಾಡಿದಂತಹ ಕಾರ್ಯವನ್ನು ಕಂಡು ಸಹಿಸದೆ, ನಮ್ಮ ಏಳಿಗೆಯನ್ನು ಮೆಚ್ಚದೆ, ಇವರಿಲ್ಲೇ ಇದ್ದದ್ದಾದರೆ ಊರು ಉಳಿಸುವುದಿಲ್ಲ, ನನಗೆ ಹೆಸರು ಬರುವುದಿಲ್ಲ, ನನ್ನ ಕೀರ್ತಿಗೆ ಮಸಿ ಬಳಿತಾರೆ, ಇವರೇ ಅಪೂರ್ವ ಜೋಡಿಗಾಗ್ತಾರೆ ಎನ್ನುವ ಹಾಗೆ ಮತ್ಸರದಿಂದ ನಮ್ಮನ್ನ ಉಳ್ಳೂರ ಉಳ್ಳ ಉಳ್ಳಾಳದ ಗಡಿಯಿಂದ ಆಚೆಗೆ ಹಾಕಿದರು.
ಹ್ಮ್ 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 ಆ ಆ ಹ್ಮ್ ಹ್ಮ್ ಹೌದು. ಹ್ಮ್ ಉಳ್ಳಾಳದಿಂದ. ಹ್ಮ್ ಏನು ನಾವು ಬೇಡದಿದ್ದು ಮಾಡಿದ್ದೇವೆ ಅಂತ ಬೇಕಲ್ಲ.
ಅಂತದ್ದೇನು ಮಾಡಲಿಲ್ಲ,
ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಕೊಲೆ ಮಾಡಿದ್ದೇವೆ, ಒಂದು ನಲವತ್ತು ನಲವತ್ತೈದು ಅತ್ಯಾಚಾರ ಪ್ರಕರಣದಲ್ಲಿ ಸಕ್ರಿಯರಾಗಿ ಭಾಗವಹಿಸಿದ್ದೇವೆ.
ದೊಡ್ಡ ವಿಷಯ ಅಲ್ಲ ಅದು. ತಮ್ಮ, ಅದಿಲ್ಲದೆ ಇದ್ರೆ ಏನು ಪ್ರಯೋಜನವೇ ಇಲ್ಲ ಈ ಕಾಲದಲ್ಲಿ.
ಮತ್ತೆ ಮತ್ತೊಂದು ಐವತ್ತು ಅರವತ್ತು ಅರ್ಧ ಕೊಲೆ ಕೈಕಾಲು ಮುರಿದಾಕಿದ್ದೇವೆ.
<laughs> ಸಹೋದರ, ಅದೇ ಹೇಳಿದ್ರು ನಾವು ಬದುಕಿಗೊಂದು ಗುರಿ ಬೇಕು ಎಂದು.
ಇದೆಲ್ಲ ದೊಡ್ಡ ತಪ್ಪೇನ? ಹೌದು,
ಆ ಗುರಿಯನ್ನು ತಲುಪುವುದಕ್ಕೆ ಯಾವುದು ಮಾರಕವುದನ್ನು ಮುಗಿಸಿ ಹೊರಟವರು ನಾವು.
ಹಾ ನಿಜ.
ಅದನ್ನ ಸಹಿಸದ ಬಳ್ಳಾಳರು ನಮ್ಮನ್ನ ಗಡಿಯಿಂದ ಹೊರಹಾಕಿದರು, ಗಡಿಪಾರು ಮಾಡಿದರು.
ಹ್ಮ್ ಹೋಗಿ ಆ ಬಲ್ಲಾಳನನ್ನು ಎದುರಿಸುವ ಯೋಗ್ಯತೆ ನಮಗಿಲ್ಲವೇ?
ಎದುರಿಸೋಣವೇ? ಆದರೂ ಮಾಡಲಿಲ್ಲ ಆ ಕಾರ್ಯವನ್ನ.
ಆತನಲ್ಲಿ ಸೇನಾ ಬಲವಿತ್ತು.
ಸಂದರ್ಭವನ್ನು ಸಾಧಿಸೋಣ ಎನ್ನುವ ಕಾರಣಕ್ಕೋಸ್ಕರವಾಗಿ ಆ ಉಳ್ಳಾಳವನ್ನ ಬಿಟ್ಟು ಹೆದ್ದಾರಿಯಲ್ಲಿ ನೇರವಾಗಿ ಬಂದಿದ್ದೇವೆ.
ಹಾ ಹ್ಮ್ ಹೌದು.
ಬಂದವರು ಯಾಕೋ ಈಗ ತಿರುಗೋಣ ಎನ್ನುವ ಮನಸ್ಸಾಯಿತು.
ಸಹ
ತಿರುಗಿ ಬರುತ್ತಿರುವಾಗಲೇ ಸಿಕ್ಕಿದಂತಹ ನದಿ ಇದೇ ಸಮೀಪದಲ್ಲಿ ಹರಿಯುವಂತಹ ಆ ನದಿಯನ್ನ ದಾಟಿ ಇಲ್ಲಿಗೆ ಬಂದದ್ದೇ ಹೊಳ ಹಳನಾಡು ಹೊಳೆನಾಡು.
ಹ್ಮ್ ವಾರಾಹಿ ನದಿ. ಹಾ
ಈ ಹಳನಾಡಿನಲ್ಲಿ ಬಂದಾಗ ಬೇಕಾದಷ್ಟು ವಿಶಾಲವಾದಂತಹ ಭೂಮಿ ಇದೆ ಎನ್ನುವುದನ್ನು ಕಂಡಂತಹ ನಾವು ಇಲ್ಲಿಯ ಒಂದು ನೆಲೆಯನ್ನು ಕಂಡುಕೊಂಡಿದ್ದೇವೆ.
ಹ್ಮ್ ಹ್ಮ್ ಯಾಕಂದ್ರೆ ನದಿ ಪ್ರಾಂತ್ಯದಲ್ಲಿ ಫಲವತ್ತಾದ ಭೂಮಿ, ಯಾವ್ದೋ ಒಂದು ಗುಡ್ಡಗಾಡ ಯಾವ್ದ್ರಲ್ಲೆಲ್ಲ ಬೇರೆ ಕಡೆ ಏನು ಪ್ರಯೋಜನ?
ಹೌದು ಹೌದು. <laughs> ಹಾಗಾದ್ರಿಂದಲೇ ಇಲ್ಲಿಯೇ ನಾವು ವಾಸಸ್ಥಾನವಾಗಿಸಿಕೊಂಡಿದ್ದೇವೆ.
ಸರಿ,
ಮೊದಲು ಆರಂಭದಲ್ಲಿ ಸಣ್ಣ ಬಿಡಾರ ಮಾಡಿದ್ದು, ಈಗ ಹಾಗಲ್ಲ.
ಅಷ್ಟೇ. ನಮ್ಮ ಬೇರೆ ಕಂಬ ಎಷ್ಟು ಮುಂದೆ ಹೋಗಿದೆ ಈಗ.
ಹೌದು, ದಿನೇ ದಿನೇ ವೃದ್ಧಿಯಾಗ್ತಾ ಇದೆ ತಮ್ಮ.
ಹಾ ಅಣ್ಣ
ಆದರೆ ಈಗ ಯೋಚನೆ ಮಾಡುವುದು ಇಷ್ಟೇ ಇದ್ದರೆ ಸಾಕೋ?
ಏನು ಅಣ್ಣ, ಯಾಕೆ ಚಿಂತೆ?
ಅಣ್ಣನೆ ಲಾಲಿ ಅಣ್ಣನೆ ಲಾಲಿ ಅಣ್ಣನೆ ಅಣ್ಣನೆ ಲಾಲಿ ತ್ವರಿತದಿ ವಚನವ ಗ್ರಹಿಸುವುದು, ತ್ವರಿತದಿ ವಚನವ ಗ್ರಹಿಸುವುದು. ಪಿಂದಣ ಹದನವು ಇಣದೆ ಮನದೊಳು, ಪಿಂದಣ ಹದನವ ಎಣಿದೆ ಮನದೊಳು, ಮಿನ್ನಡಿ ಹೋಗುತ್ತಲಿ ಮಿನ್ನಯ ಹೋಗುತ್ತಲಿ ಬೇಡಗೆ ನಾವಾಡುವ.
ಆ
ಪಿಂದಣ ಹದನವು ಎಣದೆ ಮನದೊಳು ಮಿನ್ನದೆ ಹೋಗುತ್ತಲಿ.
ಓ ಅಣ್ಣಯ್ಯ,
ನಾವೀಗ ಬೇಕಾದಷ್ಟು ಭೂಮಿಯನ್ನು ಪಡೆದಿರಬಹುದು, ಆದರೆ ಉಳ್ಳಾಳವನ್ನು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹ್ಮ್ ಅಣ್ಣ,
ನಮ್ಮ ಉಳ್ಳಾಳದ ಗಡಿಪಾರು ಮಾಡಿರಲ್ಲ ಬಳ್ಳಾಳ, ಅವನಿಗೆ ನಾವು ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು.
ಹಾ ಅಣ್ಣ,
ಅದೇ ಯೋಚನೆ ನನ್ನದು.
ಆದರೊಂದು ಆತನನ್ನು ವಿರೋಧಿಸಬೇಕು ಅಂತಾದರೆ ಸತ್ಯದ ಸ್ಥಿತಿಯಲ್ಲಿ ಆಗುವುದಿಲ್ಲ.
ಹೇಳು. ಹ ಸರಿ.
ಅಣ್ಣ, ನಡೆದಂತಹ ಘಟನೆ ಏನಿದ್ರು ಅದು ಹಳಸಲು.
ಓ ಹ ಹ
ನಿನ್ನಂತ ಪ್ರಾಜ್ಞರಾಡಿದ್ದನ್ನು ಕೇಳಿದ್ದೇನೆ.
ಹ್ಮ್
ಗತಂನ ಚಿಂತೆಯೇ ಪ್ರಾಜ್ಞ.
ಓಹೋ.
ಪ್ರಾಜ್ಞರಾದವನು ಹಳೆತನ್ನೇ ಯೋಚನೆ ಮಾಡಿ ತಮ್ಮ ಆಯುಷ್ಯ ವ್ಯರ್ಥ ಮಾಡಿಕೊಳ್ಳುವುದಲ್ಲ.
ಹ್ಮ್ ಹ ಹ
ಹಿಂದೆ ಹೇಗಿದ್ದೇವೆ ಪ್ರಸ್ತುತ ಅಲ್ಲ, ಇವತ್ತು ಹೇಗಿದ್ದೇವೆ, ನಾಳೆ ಹೇಗಿರಬೇಕು ಎನ್ನುವಂತ ಮನೋಭಾವನೆ ಹೊಂದಿರ್ತಾನ ಯಾವಾತ ಜೀವನದಲ್ಲಿ ವೃತ್ತಿಯನ್ನು ಕಾಣುವುದಕ್ಕೆ ಸಾಧ್ಯ.
ಮುಂದೇನಾಗುತ್ತೇವೆ? ಹೌದು. ಹ್ಮ್ ಸರಿ. ಹೌದಂತೆ.
ಆದ್ರೆ ಹೊಲಸಲ ಕಥೆ ಎಲ್ಲ ಬಿಡು ಅಣ್ಣ.
ಹ ಓ
ಅಪ್ರತಿಮ ಬಿಲ್ಗಾರರು ಹೇಳಿಕೊಂಡ್ರೆ ಸಾಕ, ಅದರ ರೀತಿಯ ನಡೆದುಕೊಳ್ಳಬೇಕು.
ಸರಿ. ಸಾಲದು. ಹ್ಮ್
ಹಳನಾಡ ಸೀಮೆಯನ್ನು ಮತ್ತೆ ವೃತ್ತಿಸಿ ಹೊಳವಂತೆ.
ಹ ಹ್ಮ್ ಹ ಹ್ಮ್
ಆದರೆ ಕೆಲವು ದಿವಸದಿಂದ ಬೇಸರ ಬಂದು ಹೋಗಿದೆ, ಬಾಯೆಲ್ಲ ಸಪ್ಪೆ ಆಗಿ ಹೋಗಿದೆಯೋ.
ಹೌದು.
ನಮಗೆ ಖಾರದ ಊಟ ವಾರಕ್ಕೆ ನಾಲ್ಕು ದಿವಸ ಇಲ್ದಿದ್ರೆ ಆಗುವುದೇ ಇಲ್ಲ.
ಉಳ್ಳಾಳದಲ್ಲಿ ನಿತ್ಯವೂ ನಾವು ಬೇಟೆಯಾಡಿದವರು.
ಸರಿ,
ಇಲ್ಲಿಗೆ ಬಂದೆಲ್ಲ ಬಹಳ ಅಪರೂಪ ಆಗಿದೆ ಈಗ.
ಆದ್ದರಿಂದ ಅಣ್ಣ, ಬಿಲ್ಗಾರರಾದ ನಾವು ಧನುಷರವನ್ನಂತೂ ಮೃಗಬೇಟೆಗೆ ಹೋಗುವ ಬಯಕೆ ನನ್ನದು.
ಹ ಹ ಹ ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು.
ತಮ್ಮ ನೀನೆಂಬ ಮಾತು ತಮ್ಮ ನೀನೆಂಬ ಮಾತು ಗಿಡವಾಗುವುದು. ತಮ್ಮ ನೀನೆಂಬ ಮಾತು ಗಿಡವಾಗುವುದು. ಮನಗೆ ಸಂತಸ ಒಪ್ಪುದು, ಮನಗೆ ಸಂತಸ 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 ಒಪ್ಪುದು. ತರುಲತೆಗಳ ಅಂದವನು ತರುಲತೆಗಳ ಅಂದವನು ಸಯುತ್ತನಾವೈದು ತ್ವರಿತದಲ್ಲಿ ಮೃಗಬೇಟೆಯೋಡುಣವಿಂದು, ತ್ವರಿತದಲ್ಲಿ ಮೃಗಬೇಟೆ ಮೃಗಬೇಟೆಯಾಡೋಣವಿಂದು. ತರುಲತೆಗಳ ಅಂದವನು ತ್ವರಿತದಲ್ಲಿ ಮೃಗಬೇಟೆಯಾಡೋಣ.
ತಮ್ಮ ನಿನೆಂಬ ಒಂದು ದಿಟವಾಯಿತು, ಮನಗೆ ಸಂತಸವು, ಮನಗೆ ಸಂತಸವು.
ಓ ಅಣ್ಣಯ್ಯ, ಹೇಳಿ ಕೇಳಿ, ಬಂಟ ಕುಲದಲ್ಲಿ ಜಾಹೀರ್ಮಾನಕ್ಕೆ ಬಂದವರು ನಾವು.
ಅಮ್ಮ ಸರಿ, ಹೌದು, ಹ್ಮ್,
ನಾವು ಶೆಟ್ಟರ ಮಕ್ಕಳಿಗೆ ಸಪ್ಪ ಎಲ್ಲ ಸೇರ್ತದ ಅಣ್ಣಯ್ಯ.
ಹೌದು,
ಇಲ್ಲಿದ್ದ ವಾರಾಹಿ ನದಿಯಲ್ಲಿರುವಂತ ಹೊಳೆ ಮೀನು ಹಿಡ್ಕೊಂಡು ಬಂದು ಕೊಡ್ತಾರೆ.
ಸರಿ, ಹೌದು,
ಅದು ತಿಂದು ತಿಂದು ಸಪ್ಪೆ ಬಿದ್ದು ಹೋಗಿದೆ ಬಾಯಿ.
ಹೌದು ತಮ್ಮ, ಹೌದು.
ಆದ್ರಿಂದ ಏನ್ ಮಾಡುವ?
ಬೇಟೆಯಾಡದೆ ಕೆಲವು ಸಮಯವೇ ಕಳೆದು ಹೋಯಿತು.
ನಿಜ.
ಆಲೋಚಿಸ್ತಾ ಇದ್ದಾಗ ಮನಸ್ಸಿಗೆ ಬಂದಂತಹ ಯಾವುದೋ ಒಂದು ವಿಷಯವನ್ನ ಮರೆಯುವುದಕ್ಕೆ ಇಂತಹದ್ದೊಂದು ಕಾರ್ಯವನ್ನ ಮಾಡಿದರೆ ಸಾಧ್ಯವಾಗ್ತದೆ.
ಆ ಹ್ಮ್ ಹ್ಮ್ ಹಾ ಸರಿ.
ಹಾಗಾದರೆ ಉಳ್ಳಾಳದಲ್ಲಿ ನಡೆದಂತಹ ಪ್ರಕರಣವನ್ನ ಮರೆಯುವುದಲ್ಲ, ಮನಸ್ಸಿನ ಮೂಲೆಯಲ್ಲಿ ಇಟ್ಟುಕೊಳ್ಳೋಣ, ಸಂದರ್ಭವನ್ನು ಸಾಧಿಸೋಣ.
ಹ್ಮ್ ಹಾ ಸರಿ. ಹಾ ಹ್ಮ್ ಹ್ಮ್ ಹಾ
ಹಾಗಾದರೆ ಈಗ ನಮ್ಮ ಆಸೆಯಂತೆ ಬೇಟೆಯಾಡಿ ಮರದ ಮೃಗಗಳ ಮಾಂಸವನ್ನು ತಿನ್ನುವುದಕ್ಕೆ ಇದೇ ಯೋಗ್ಯವಾದಂತಹ ಕಾಲ.
ಹ್ಮ್ ಅಲ್ವೇ?
ನಾವಿರುವಂತಹ ಈ ಹೊಳೆನಾಡಿನ ಪರಿಸರದಲ್ಲಿ ಕಾಡುಗಳು ಬಹಳ ಇದೆ, ಹಲವಾರು ಪ್ರಾಣಿಗಳು.
ಹ್ಮ್ ಬೇಕಾದಷ್ಟುಂಟು. ಹಾ
ನಮಗೆ ಹಂದಿ ಮಾಂಸ ಅಂದ್ರೆ
ಹ್ಮ್ ದಾರಿ ಬದಿಯಲ್ಲಿ ಎಲ್ಲಾದ್ರೂ ರಾತ್ರಿ ಹೋಗುವಾಗ ಹೊಂದಿ ಅಡ್ಡು ಬರುವುದೇನು ಮಾತ್ರ ಅಲ್ಲ, ಮಿಗ ಅಡ್ಡು ಬರುವುದೇನು, ಕಾಡ್ಕೋ ಬೇಡ ಕೆಲವು ಹಾ ಹೌದು ಅಣ್ಣ.
ತಮ್ಮ, ಹೌದು, ಕಂಡಾಗ ಕಂಡಾಗ ಆಸೆಯಾಗುವುದು, ಆಯುಧ ಇರುವುದಿಲ್ಲ ತಮ್ಮ. ಈಗ ಹಾಗಲ್ಲ, ಸರಿಯಾದ ಆಯುಧವನ್ನು ಹಿಡಿದುಕೊಂಡು ಹೋಗಿ ಬೇಟೆಯಾಡಿ ಬೇಕಾದ ಮಾಂಸಗಳನ್ನು ತರೆಯುವುದಕ್ಕೆ ಅನುಕೂಲವಾಗ್ತದೆ.
ಹ್ಮ್ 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 ಆ ಹ್ಮ್
ಬೇಟೆಗೆ ಹೋಗುವುದು ಹೌದು, ಹೋಗುವಾಗ ನಾವಿಬ್ಬರೇ ಹೋಗುವುದಲ್ಲ, ಬೇಟೆಗೆ ಬೇಕಾದಂತ ತಯಾರಿ ಬೇಕು.
ಆ ಸರಿ.
ಹಾಗಾದ್ರೆ ಈ ಬೇಟೆಯಾಡಬೇಕು ಅಂತ ಆದ್ರೆ ಅದರ ತಯಾರಿಯಲ್ಲಿರುವ ಇದ್ದಾನೆ ಅವನೇ ಸಣ್ಣಯ್ಯ ನಾಯಕ.
ಹ್ಮ್ ಯಾರು? ಅದರಲ್ಲೂ ಈ ನಾಯಕರ ಮಕ್ಕಳು ಇದ್ದಾರಲ್ಲ, ಹೊಲದ ಬದಿಯಲ್ಲೇ ಇರುವವರು ಅವರು.
ಹೌದು, ಆದ್ರಿಂದ ಪಳಗಿದಂತಹ ಅವನನ್ನ ಕರೆದುಕೊಂಡು ಅವನ ಜೊತೆಯಲ್ಲಿ ನಾವು ಬೇಟೆಗೆ ಹೋದರೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಬರಬಹುದು.
ಆ ಹ್ಮ್ ಆ ನಿಜ.
ಹಾಗಾಗಿ ಸಣ್ಣಯ್ಯ ನಾಯಕನ ಬರ ಹೇಳು.
ಯಾರು ಸಣ್ಣ
ಓ ಸಣ್ಣಯ್ಯ, ನಾವು ಯಾವಾಗಲೂ ನಿನ್ನನ್ನು ಕರೆಯುವುದಿಲ್ಲ, ಬೇಟೆಯಾಡ್ಲಿಕ್ಕೆ ಹೋಗುವಾಗ ಮಾತ್ರ ನಿನ್ನನ್ನು ಕರೆಯುವುದು.
ಹಾ ಹಾ ಶೆಟ್ರು.
ಹಾ ಹಾ,
ಹಾ ಹಾ ಪೊಳೆ ಕೈ ಹೊತ್ತೆ ಕಾಮಣೆ ತುಕ ಸೆನೆ ಮರೆ
ಯಾವ ಶ್ರೇಷ್ಠ?
ಶೆಟ್ರು.
ಯಾವ ಶೆಟ್ರು? ನಾವು ಬಂಟ ಕುಲದವರು.
ನೀವು ಅವ್ರೇ ಶೆಟ್ರು.
ನೀನು ಮಾತಾಡಿದ್ದೇನೀಗ?
ಅದೇ ಹಾ ಪೊಳೆ ಹಾ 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 ಪೊಳೆ ಕೈ ಹೊತ್ತ ಕಾಯ ಕೈನ.
ಒಳೆಯ ಏನು, ನಾವು ಕೊಂಕಣಿ ಅಲ್ಲ.
ಹಾ ಹಾ
ಅವ ನಾಯಕ, ಅವನ ಭಾಷೆ ಅದೇ.
ಏ ಏ ಏ ಸಣ್ಣಯ್ಯ ನಾಯಕ, ನೀನು ಮಾಡುವುದು ಯಾವ ಕಾಯಕ?
ಕಾಯ್ನ ಕೈ ಹೊತ್ತ. ಹಾ ಹಾ ನಂದು ಹಾ ಹಾ
ಬೇಟೆ. ಹೌದಾ? ಬೇಟೆಗೆ ಬರುವಂತ ನೀನು ಎಂತದ್ದು ಕಾಯಿ ಒತ್ತ ಕೈ ಒತ್ತ?
ಅಲ್ಲ, ಇದು ನನ್ನ ಭಾಷೆ, ನಾಯಕರ ಭಾಷೆ.
ಹೌದಾ? ಯಾವ ನಾಯಕ ನೀನು?
ಹಾ ನಾನು ನಾಯಕ.
ಮರಾಠಿ ನಾಯಕ.
ಮರಾಠಿ ವಿಷಯ ಹೌದು.
ಹಾ, ಅದು ವಿಷಯ ಹೌದು, ಅದಲ್ಲದಿದ್ರೆ ಬೇರೆ ವಿಷಯ ಹೌದು.
ಹಾ ಹೌದೇ ಹೌದು. ಹಾ ಹಾ ಹೇಳಲಿಕ್ಕಿಲ್ಲ.
ಏ ಸಣ್ಣಯ್ಯ ನಾಯಕ, ಬೇಟೆಯಾಡುವಂತಹ ನಾಯಕರು ಯಾರು ಅನ್ನೋದು ಯೋಚನೆ ಮಾಡ್ಕೋ, ಗೊತ್ತಾಯ್ತಾ?
ಓ ಹಾ ಯಾವುದು
ಬೇಟೆಯಾಡೋದಕ್ಕೆ ನಾವೀಗ ಹೋಗ್ಬೇಕಾಗಿದೆ. ಹೋಗುವುದಕ್ಕೆ ನಿನ್ನಲ್ಲಿ ಯಾವ ಸಲಕರಣೆ ಇದೆ ಹೇಳು.
ನಮ್ಮಲ್ಲಿ?
ಹಾ,
ಅಯ್ಯೋ ಶೆಟ್ರೆ,
ಈಡಿಗರಾರಿ ಬಂದುದು, ಈಡಿಗಟಾರಿ ಬಂದುದು, ಈಡಿಗಟಾರಿ ಬಂದುದು, ಬೇಟೆಗಾಗಿ ಬಿಲ್ಲು ಬಾಣ, ಬೇಟೆಗಾಗಿ ಬಿಲ್ಲು ಬಾಣ, ಬೇಟೆಗಾಗಿ ಬಿಲ್ಲು ಬಾಣ. ಓಡಾಟಿಗೆ ಎಲ್ಲ ಕೇಳು, ಓಡಾಟಿಗೆ ಎಲ್ಲ ಕೇಳು, ನಾಟಿ ನಾಯಿ ಒಡೆಯ, ನಾಟಿ ನಾಯಿ ಒಡೆಯ, ನಾಟಿ ನಾಯಿ ಒಡೆಯ.
ಹಾ
ಸಾಟಿ ಇಲ್ಲದಂತ ಬಲೆಯೋ, ಸಾಟಿ ಅಲ್ಲದಂತ ಬಲೆಯೋ, ಗೂಟ ನೆಟ್ಟು ಬಲೆಯ ಕಟ್ಟಿ, ಗೂಟ ನೆಟ್ಟು ಬಲೆಯ ಕಟ್ಟಿ, ಗೂಟ ನೆಟ್ಟು ಬಲೆಯ ಕಟ್ಟಿ, ಬಲೆಯ ಕಟ್ಟಿ, ಬಲೆಯ ಕಟ್ಟಿ, ನೋಟ ಹರಿವವರೆಗೆ ಬೀರಿ, ನೋಟ ಹರಿವವರೆಗೆ ಬೀರಿ, ಮಾದ ಬೆಡಗೇಳು. ಈಡಿಗಡಾರಿ ಬಂದು ಬೇಟೆಗಾರಿ ಬಿಲ್ಲು ಬಾಣ, ಓಡಾಡಿಗೆಲ್ಲ ಕೇಳು.
ಶೆಟ್ರೆ, ಹಾ ಏನ್ ಮಾಡುವ ಮತ್ತೆ?
ಮುಗಿಸ್ದಿಯಲ್ಲ, ಒಳ್ಳೇದಾಯ್ತು. ಏನ ಏನೆಲ್ಲ ಉಂಟು ನಿನ್ನಲ್ಲಿ?
ಹಾ ನನ್ನಲ್ಲಿ ಅಯ್ಯೋ ಈಟಿ, ಹಾ ಕೊಟಾರರು, ಹಾ ಹೌದಾರಲ್ಲ ಹೌದಲ್ಲ, ಹಾ ಕಟಾರಿ.
ಹಾ ಹಾ, ಯಾವ ಕೊಟಾರು? ಕಟಾರಿ.